ಎಲ್ಲರಿಗೂ ಹುತ್ತರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ತನ್ವಿತಾ ರಾಜೇಶ್ ಕೊಡಕಂಡಿ, ಚೇರಂಬಾಣೆ, ಬೇಂಗೂರು. ಇಂದು ನಮ್ಮ ಕೊಡಗಿನ ಮನೆ ಮನೆಗಳಲ್ಲಿ ಹುತ್ತರಿ ಹಬ್ಬದ ಸಂಭ್ರಮ, ಅಂದರೆ ಭೂಮಿ ತಾಯಿಗೆ ಕೃತಜ್ಞತೆ ಸಲ್ಲಿಸುವ ಶುಭ ದಿನ. ಈ ಹಬ್ಬದ ಸಂಭ್ರಮದ ಕ್ಷಣಕ್ಕಾಗಿ ನಾವು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಸುಣ್ಣ ಬಣ್ಣ ಬಳಿದು ತಳಿರು ತೋರಣಗಳಿಂದ ಶೃಂಗರಿಸುತ್ತೇವೆ. ಇನ್ನು ಈ ದಿನ ಮನೆಯಲ್ಲೇ ತಯಾರಿಸಿದ ಹುತ್ತರಿ ಹಬ್ಬದ ವಿಶೇಷ ಖಾದ್ಯವಾದ ತಂಬಿಟ್ಟು, ಅಡಕಿಟ್ಟು, ಬೇಯಿಸಿದ ಹುತ್ತರಿ ಗೆಣಸು ತಿಂದು ಸಂತೋಷ ಪಡುತ್ತೇವೆ. ಅದರಲ್ಲೂ ನಮ್ಮಂತಹ ಮಕ್ಕಳಿಗೆ ಹುತ್ತರಿ ಹಬ್ಬ ಬಂತೆಂದರೆ ಎಲ್ಲಿಲ್ಲದ ಸಂಭ್ರಮ, ಸಡಗರ, ನಮ್ಮ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಇನ್ನು ಸಂಜೆ ಐನು ಮನೆಯಲ್ಲಿ ಕುಟುಂಬದವರೆಲ್ಲರೂ ಒಟ್ಟಿಗೆ ಸೇರುತ್ತಾರೆ. ನಂತರ ನಿಗದಿ ಮಾಡಿದ ಸಮಯದಲ್ಲಿ ನೆರೆ ಕಟ್ಟುತ್ತಾರೆ. ಅಂದರೆ ಅರಳಿ, ಕುಂಬಳ, ಹಲಸು, ಕಾಡುಗೇರು, ಮಾವು ಹೀಗೆ ಐದು ಬಗೆಯ ಎಲೆಗಳನ್ನು ಒಂದರ ಮೇಲೊಂದು ಇಟ್ಟು ಸುರುಳಿ ಮಾಡಿ ಅಚ್ಚಿನಾರು ಬಳ್ಳಿಯಿಂದ ಕಟ್ಟುತ್ತಾರೆ. ನಂತರ ನಿಗದಿ ಮಾಡಿದ ಸಮಯದಂತೆ ಮನೆಯ ಯಜಮಾನರು ಕದಿರುಗುತ್ತಿಯನ್ನು ಹಿಡಿದು ಮನೆಯವರೆಲ್ಲರೂ ಸೇರಿ ದೇವರಿಗೆ ಅಕ್ಕಿ ಹಾಕಿ ಕೈ ಮುಗಿದು ದೇವರನ್ನು ಪ್ರಾರ್ಥಿಸಿ ಭತ್ತದ ಕದಿರನ್ನು ಕೊಯ್ಯಲು ಪಟಾಕಿ ಸಿಡಿಸುತ್ತಾ ಸಂಭ್ರಮಿಸುತ್ತಾ ಪೊಲಿ ಪೊಲಿಯೇ ಬಾ, ಪೊಲಿ ಪೊಲಿಯೇ ಬಾ, ಪೊಲಿ ಪೊಲಿಯೇ ಬಾ ಎಂದು ಘೋಷಣೆ ಕೂಗುತ್ತಾ ಗದ್ದೆಗೆ ಹೋಗುತ್ತಾರೆ. ನಂತರ ಭತ್ತದ ತೆನೆ ಇರುವ ಮೂರು ಅಥವಾ ಐದು ನುಳಿಗಳನ್ನು ಒಟ್ಟುಗೂಡಿಸಿ ನೆರೆ ಕಟ್ಟಿ ಅವುಗಳಿಗೆ ಕದಿರುಗುತ್ತಿಯಲ್ಲಿರುವ ಹಾಲನ್ನು ಹಾಕಿ ಕದಿರು ಕುಯ್ಯುತ್ತಾರೆ. ಆಗ ಆಕಾಶಕ್ಕೆ ಗುಂಡನ್ನು ಹಾರಿಸುತ್ತಾರೆ. ಹಾಗೆ ಪಟಾಕಿಯನ್ನು ಸಿಡಿಸುತ್ತಾ ಸಂಭ್ರಮಿಸುತ್ತಾ ಪೊಲಿ ಪೊಲಿಯೇ ಬಾ, ಪೊಲಿ ಪೊಲಿಯೇ ಬಾ, ಪೊಲಿ ಪೊಲಿಯೇ ಬಾ ಎಂದು ಘೋಷಣೆ ಕೂಗುತ್ತಾ ಧಾನ್ಯಲಕ್ಷ್ಮಿಯನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿಡುತ್ತಾರೆ. ನಂತರ ಮೊದಲೇ ಕಟ್ಟಿದ ನೆರೆಗೆ ಭತ್ತದ ಕದಿರನ್ನು ಹಾಕಿ ಕಟ್ಟಿ ದೇವರ ಕೋಣೆ, ಅಟ್ಟ, ಪಾಯಸದ ಮಡಿಕೆ, ವಾಹನಗಳು ಹೀಗೆ ಬೇಕಾದಲ್ಲಿ ಕಟ್ಟುತ್ತಾರೆ. ನಂತರ ಕದಿರಿನಿಂದ ಭತ್ತವನ್ನು ತೆಗೆದು ದೇವರಿಗೆ ಹಾಕಿ ಕೈ ಮುಗಿಯುತ್ತಾರೆ. ನಂತರ ಪಾಯಸಕ್ಕೆ ಭತ್ತವನ್ನು ಸುಲಿದು ಹಾಕುತ್ತಾರೆ. ಇನ್ನು ಊಟಕ್ಕೆ ಪಾಯಸ, ಅನ್ನ, ಹುತ್ತರಿ ಗೆಣಸು ಸಾರು ಮಾಡುತ್ತಾರೆ. ಮತ್ತೆ ಪಾಯಸ ತಿನ್ನುವಾಗ ಒಂದು ಗಮ್ಮತ್ತಿರುತ್ತದೆ. ಗ ಪಾಯಸದಲ್ಲಿ ಕಲ್ಲು ಸಿಕ್ಕಿದರೆ ಕಲ್ಲಾಯಸು, ಭತ್ತ ಸಿಕ್ಕಿದರೆ ಪಾಳು ಬರಕತ್ತು ಎಂದು ಹಿರಿಯರು ಹೇಳುತ್ತಾರೆ. ಹೀಗೆ ನಮ್ಮ ಮನೆಯಲ್ಲಿ ಹುತ್ತರಿ ಹಬ್ಬವನ್ನು ಆಚರಿಸುತ್ತೇವೆ. ಧನ್ಯವಾದಗಳು.